ಸೇತುವೆ ವ್ಯವಸ್ಥೆ ಒಂದು ಐವತ್ತು ವರ್ಷಗಳಿಂದ ಈ ಭಾಗದಲ್ಲಿ ಆಗಲಿಲ್ಲ. ಇಲ್ಲಿ ಏನಂದರೆ ಮಳೆಗಾಲ ಬರುವಾಗ ತುಂಬ ಜನಗಳು ಬೇರೆ ಕಡೆ ಹೋಗಿ ವಾಸಿಸ್ತಾ ಇದ್ದಾರೆ ಬಾಡಿಗೆ ರೂಮಲ್ಲಿ.
ಎಂಕ್ಲು ದಾದ ಮಲ್ಪುನೆ ಹೊಲ್ನೆಗೆ ಈ ಕಾಡು ಹೋದ ಕರೆಂಟ್ ಇಜ್ಜಿ. ಕರೆಂಟ್ ಅಲ್ಲ ಈಗ ಎಂಕ್ಲೆ ಸಾದಿ ಒಂಜಿ ದುಂಬು ಮಲ್ತು ಕೊರಂಡ ಯಾರು ಕರೆಂಟ್ ಇಡ್ತಿಲ್ಲ. ಕರೆಂಟ್ ಬೊಕ್ಕ ಮಲ್ಪಾಡು ದುಂಬು ಸೇತುವೆ ಎಂಕೊಂಜಿ ಮಲ್ತು ಕೊರಡು.
ಈ ಗ್ರಾಮದ ನಿವಾಸಿಗಳು ಮೂರು ತಿಂಗಳುಗಳ ಕಾಲ ಹೊರಗಿನ ಪ್ರಪಂಚವನ್ನೇ ಮರೆತು ಬಿಡಬೇಕು. ಯಾಕಂದ್ರೆ ಮಳೆಗಾಲ ಬಂತಂದ್ರೆ ಸಾಕು, ಈ ಗ್ರಾಮದ ಜನರು ತಮ್ಮ ಮನೆಗಳನ್ನು ಬಿಟ್ಟು ಹೊರಗಡೆ ಹೋಗೋದೇ ಕಷ್ಟ. ಉಕ್ಕಿ ಹರಿಯುವ ಪಯಸ್ವಿನಿ ನದಿಯನ್ನು ದಾಟಲು ಯಾವುದೇ ಸೇತುವೆ ವ್ಯವಸ್ಥೆ ಇಲ್ಲದೇ ಇರುವುದೇ ಇದಕ್ಕೆ ಕಾರಣ. Kodagu ಜಿಲ್ಲೆಯ ಗಡಿಭಾಗವಾದ Sampaje ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಯನಾಡು ಸಮೀಪದ ಬಂಡಡ್ಕ ಗ್ರಾಮದ ನಿವಾಸಿಗಳಿಗೆ ಮಳೆಗಾಲದಲ್ಲಿ ನಿತ್ಯ ಕರುಣಾಜನಕ ಜೀವನ. ಇಂದಿಗೂ ಅರಣ್ಯ ವ್ಯಾಪ್ತಿಯಲ್ಲಿ ಜೀವನ ನಡೆಸ್ತಾ ಇರುವ ಬಂಡಡ್ಕ ನಿವಾಸಿಗಳು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಕಳೆದೆರಡು ವರ್ಷಗಳ ಹಿಂದೆ Sampaje ಗ್ರಾಮ ಪಂಚಾಯಿತಿ ಅಡಿಕೆ ಮತ್ತು ಬಿದಿರಿನ ಮೂಲಕ ಮರದ ಸೇತುವೆ ಅಥವಾ ಪಾಲ ನಿರ್ಮಿಸಿತ್ತು. ಈಗ ಅದು ಮುರಿದು ಬಿದ್ದಿದೆ. ಪಯಸ್ವಿನಿ ನದಿಯಲ್ಲಿ ನೀರಿನ ಮಟ್ಟ ಹೆಚ್ಚಳವಾಗಿರುವುದರಿಂದ ಗ್ರಾಮಸ್ಥರಿಗೆ ನದಿ ದಾಟಲು ಸಾಧ್ಯವಾಗ್ತಾ ಇಲ್ಲ. ಹಗ್ಗವನ್ನು ಹಿಡಿದುಕೊಂಡು ಸಾಹಸದಿಂದ ಬಂಡೆಕಲ್ಲುಗಳನ್ನು ದಾಟಿ ಮನೆ ಸೇರಬೇಕು. ಮಳೆಗಾಲದಲ್ಲಿ ಆರೋಗ್ಯ ಸಮಸ್ಯೆ ಉಂಟಾದರೆ ಆಸ್ಪತ್ರೆ ಸೇರಲು ಸಾಧ್ಯವಿಲ್ಲದ ಪರಿಸ್ಥಿತಿ ಈ ಗ್ರಾಮದಲ್ಲಿದೆ.
ಇಲ್ಲಿ ಸುಮಾರು ಐದು ಕುಟುಂಬದ <clears throat> ಕುಟುಂಬಗಳಿವೆ. ಇಲ್ಲಿ ಸುಮಾರು ಒಂದು ಐವತ್ತು ವರ್ಷಗಳಿಂದ ಯಾವುದೇ ಈ ಕಡೆ ಪಯಸ್ವಿನಿ ನದಿ ಅಂತ ಹೇಳಿದೆ, ಆ ನದಿಗೆ ಬೇಕಾದೊಂದು ಸೇತುವೆ ವ್ಯವಸ್ಥೆ ಒಂದು ಐವತ್ತು ವರ್ಷಗಳಿಂದ ಈ ಭಾಗದಲ್ಲಿ ಆಗಲಿಲ್ಲ. ಇಲ್ಲಿ ಏನಂದರೆ ಮಳೆಗಾಲ ಬರುವಾಗ ತುಂಬ ಜನಗಳು ಬೇರೆ ಕಡೆ ಹೋಗಿ ವಾಸಿಸ್ತಾ ಇದ್ದಾರೆ ಬಾಡಿಗೆ ರೂಮಲ್ಲಿ. ಪಾಪ ಅವರ ಇಲ್ಲಿ ಇರುವ ಎಲ್ಲ ಕೃಷಿ ತೋಟ ಇದನ್ನೆಲ್ಲ ಬಿಟ್ಟು ಬೇರೆ ಕಡೆ ಹೋಗಿ ವಾಸಿಸ್ತಿದ್ದಾರೆ. ಇವರಿಗೆ <clears throat> ಪೇಟೆ ಕಡೆ ಹೋಗ್ಬೇಕಂದ್ರೆ ಬೇರೆ ವ್ಯವಸ್ಥೆನೇ ಇಲ್ಲ. ಏನಂದರೆ ಅಷ್ಟು ನದಿಯಲ್ಲಿ ನೀರು ಬರ್ತದೆ. ಹಾಗಾಗಿ ಯಾವುದೇ ಇವರಿಗೆ ಸೌಕರ್ಯವೂ ಇಲ್ಲ ಇಲ್ಲಿ. ಪಾಪ ಕರೆಂಟು ಸಮೇತ ಇಲ್ಲ ಇಲ್ಲಿ. ತುಂಬ ಕಷ್ಟ ಆಗಿದೆ ಇವರಿಗೆ. ಮಕ್ಕಳಿಗೆ ಓದಲಿಕ್ಕೆ ವಿದ್ಯಾಭ್ಯಾಸಕ್ಕೂ ಅಷ್ಟೇ, ಎಲ್ಲ ಹಾಸ್ಟೆಲೆಲ್ಲ ಮಾಡಿಬಿಟ್ಟೆಲ್ಲ ಓದಿಸ್ತಿದ್ದಾರೆ. ಪಾಪ ಏಜ್ ಆದವರು ಬೇರೆ ಇದ್ದಾರೆ, ಅವರಿಗೂ ಅಷ್ಟೇ ಆಸ್ಪತ್ರೆಗೆ ಹೋಗ್ಲಿಕ್ಕೆ ಆಗಲಿ ಯಾವುದೇ ವ್ಯವಸ್ಥೆ ಇಲ್ಲ. ದಿನಸಿ ಸಾಮಾನುಗಳನ್ನು ತರಲಿಕ್ಕೂ ಇಲ್ಲ. ಇವರು ಪಾಪ ಇಲ್ಲಿ ಆ ಕಡೆ ಈ ಕಡೆಯಿಂದೆಲ್ಲ ಅಡ್ಜಸ್ಟ್ಮೆಂಟ್ ಮಾಡಿಬಿಟ್ಟು ಊಟವನ್ನು ಮಾಡ್ತಿದ್ದಾರೆ. ತುಂಬ ಕಷ್ಟ ಆಗಿದೆ ಇವರಿಗೊಂದು. ಸರ್ಕಾರ ಕಡೆಯಿಂದ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿರ್ತೇನೆ.
ಮಾಮಿಗೆ ಹುಷಾರಿಜ್ಜಿ. ಏತ್ ಸುಮಾರು ಐದು ವರ್ಷ ಮೂಲು ಇಂಚನೆ ನರ್ಕ ಬರ್ಪುನೆ ಏಪಲ ಮಲ್ತು ಕೊರ್ಪೆಜೆರ್ ಈಯೋಡು ಬೆದರ್ದ ಪಾಲೆಲ್ಲ ಮಲ್ತುದಿಜೆರ್ ಈತನೇಟ. ಎಂಕ್ಲೆ ಏತ್ ಕಷ್ಟ ಆಪುಂಡು ಮರ್ದಗ್ ಪೂರ ಪಾಯರೆ. ಮಾಮಿ ಎಡ್ತಿ ಹುಷಾರು ಜನ ವರ್ಷ ಬನ್ನಗ ಏತ ಬೇಜಾರಾಪುಂಡು ಎಂಕ್ಲೆಗ್. ದಾಯ್ತ ಮಲ್ಪುನ ಅಂದ್ ನೀರು ಪೂರ ಬಣ್ಣಾಗ ಏತ್ ಕಷ್ಟ ಬತ್ತ ಏತ್ ವರ್ಷ ಇಡಿ ಮಲ್ಪೇರು ಸರ್ಕಾರದ್ದು. ಇತ್ತೆ ಕರಿ ವರ್ಷ ಎಲ್ಲ ಒಂದು ಮಲ್ತು ತೋತೇರು ಒಂಜಿ ಮಲ್ತು ಕೊರ್ತುಂಡ ಯಾರ್ದು ಅಂಡ್ ಎಂಕ್ಲೆಗ್ ಎಂಕ್ಲ್ನ ಕಷ್ಟ ಗೊಂಜಿ. ಎಂಕ್ಲು ದಾದ ಮಲ್ಪುನೆ ಹೊಲ್ನೆಗೆ ಈ ಕಾಡು ಹೋದ ಕರೆಂಟ್ ಇಜ್ಜಿ. ಕರೆಂಟ್ ಅನ್ಲ ಎಂಕ್ ಎಂಕ್ಲೆ ಸಾದಿ ಒಂಜಿ ದುಂಬು ಮಲ್ತು ಕೊರಂಡ ಯಾರು ಕರೆಂಟ್ ಇಡ್ತಿಲ್ಲ. ಕರೆಂಟ್ ಬೊಕ್ಕ ಮಲ್ಪಾಡು ದುಂಬು ಸೇತುವೆ ಎಂಕೊಂಜಿ ಮಲ್ತು ಕೊರಡು. ಹಾಂ ಎಂಕ್ಲೆ ಎನ್ನ ಬಾಲೆಲ್ಲ ಆತೆ ಮೂಲು ಓದೇರ ಬಂಗ ಒಂದು ಕುಡ್ಲಾಡ್ಕೊಳದು ಪಾಡ್ದೇರು ಅನ್ನೆ. ಮೂಲು ಬಾರಿ ಕಷ್ಟ. ಏರೇರು ನಾವು ಬಾಕಿಲು ಹೊಲ ಬತ್ತದ ಪತ್ತು ಹದಿನೈದು ವರ್ಷ ಓದಿ.
ಬೊಕ್ಕ ಆಪೆದೆಲ್ಲ ಅಲ್ಲ ಅತೆ ಎಲ್ಲೆಲ್ಲ ಜೋಕುಲು ಅಲ್ಲ ಒಂಜಿ ರೂಮುಡು ಪೋದು ಕುಲ್ಲುದಾಲಿತ್ತೆ. ಸಾದಿ ಇಜ್ಜಿ ಜೋಕ್ಲೆಗ್ ಇಂದು ಪೂರ ಅಲ್ಲ ಜಾಗ ಪೂರ ಪರವಿ ಆವೊಂದುಂಡಿತ್ತೆ. ಸಾದಿ ಅದು ಮಲ್ತ್ ಕೊರ್ನಾಕುಲ್ಲ ಬರ್ಪೇರು ಪೂರ.
ಐವತ್ತು ವರ್ಷ ಆಯಿತು, ಪಾಲ ಆಗಲಿಲ್ಲ. ನೀವು ಪಂಚಾಯತಿಯವರು ಮಾಡೋದು ಇಲ್ಲ.
ಇಲ್ಲಿ ಎಷ್ಟು ಮಕ್ಳು ಮಕ್ಕಳಿದ್ದಾರಾ ಅಲ್ಲಿ ಕ ಓದ್ತಿರೋದು?
ಮಗ ಒಬ್ಬನಿದ್ದಾನೆ.
ಹ್ಞೂ. ನಿಮಗೆ ಹಾಸ್ಪಿಟ್ಲು ಹೋಗಿ ಕಷ್ಟ ಆಗದಾ? ಏನೋ ಸಮಸ್ಯೆ?
ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಕಷ್ಟ ಆಯ್ತದೆ.
ಹ್ಞೂ ಹ್ಞೂ
ತಾಯಿಗೆ ಹುಷಾರಿಲ್ಲ.
ಹ್ಞೂ ಹ್ಞೂ. ನೀವು ಮಳೆ ಮಳೆಗಾಲದಲ್ಲಿ ನಿಮಗೆ ಆ ಕಡೆ ಪಾಲಂದ್ರೆ ಹೊರಗಡೆ ಹೋಗೋಕ್ಕಾಗಲ್ಲ. ನೀವು ಮನೆಗೆ ದಿನಸಿ ಸಾಮಗ್ರಿಗಳು ತಂದು ತಳ ತರೋದಾ?
ಹಾಂ ಹಾಂ ತರಲಿಕ್ಕೆ ಆಗೋದಿಲ್ಲ, ಇಲ್ಲೇ ತಗೊಬಂದು ಸ್ಟಾಕ್ ಮಾಡೋದು.
ಇಲ್ಲೇ ಶೇಖರಣೆ. ಹ್ಞೂ ಹ್ಞೂ ಹ್ಞೂ. ನೀವು ಹೊರಗೆ ಹೋಗೋಕ್ಕಾಗಲ್ಲ.
ಮಳೆ ಜೋರು ಬರುವಾಗ ಆಗೋದಿಲ್ಲ.
ಹ್ಞೂ ಹ್ಞೂ.
ಕಾಡು ದಾರಿ ಇಲ್ಲ, ಅದು ಆಗೋದಿಲ್ಲ ಹೋಗಲಿಕ್ಕೆ.
ಬಂಡಡ್ಕ ಗ್ರಾಮದಲ್ಲಿರುವ ವಿದ್ಯಾರ್ಥಿಗಳು ಸಂಬಂಧಿಕರ ಮನೆ ಮತ್ತು ಹಾಸ್ಟೆಲ್ನಲ್ಲೇ ಶಿಕ್ಷಣವನ್ನು ಪಡೀತಾ ಇದ್ದಾರೆ. ಗ್ರಾಮಕ್ಕೆ ಮೂಲಭೂತ ಸೌಕರ್ಯವನ್ನು ಒದಗಿಸದ ಆಡಳಿತದ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದು, ನದಿ ದಾಟಲು ಸೂಕ್ತ ವ್ಯವಸ್ಥೆ ಮಾಡಿಕೊಡಬೇಕೆಂಬುದು ಗ್ರಾಮಸ್ಥರ ಆಗ್ರಹವಾಗಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.